ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಇದು ಬಾದಾಮಿ ಸುದ್ದಿ. ಚಾಲುಕ್ಯರ ಆಟೋ ಚಾಲಕರ ಸಂಘ ಹಾಗೂ ಶಂಕರನಾಗ್ ಅಭಿಮಾನಿ ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಮೆರವಣಿಗೆ ಮುಖಾಂತರ ಅದ್ದೂರಿಯಾಗಿ ಆಚರಿಸಲಾಯಿತು. 70ನೇ ಕನ್ನಡ ರಾಜ್ಯೋತ್ಸವವನ್ನು ಬಾದಾಮಿಯಲ್ಲಿ ಚಾಲುಕ್ಯ ಆಟೋ ಚಾಲಕರ ಸಂಘ ಹಾಗೂ ಶಂಕರನ ಅಭಿಮಾನಿ ಬಳಗದ ವತಿಯಿಂದ ಕನ್ನಡದ ತಾಯಿ ಭುವನೇಶ್ವರಿ ಫೋಟೋ ಆಟೋಗಳ ಮೇಲೆ ಶೃಂಗಾರಗೊಳಿಸಿ ಬಾದಾಮಿ PSI Hanumanth Narale, ಸಿಬ್ಬಂದಿ ವಿಜಯ ರಾಠೋಡ್ ಮತ್ತು ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರು ಕೂಡಿಕೊಂಡು ನಾಮಫಲಕಕ್ಕೆ ಪೂಜೆ ಮಾಡಿ ಆಟೋ ಮೆರವಣಿಗೆ ಚಾಲನೆ ನೀಡಿದರು. ವಿಶೇಷವೇನೆಂದರೆ ಮೆರವಣಿಗೆಯಲ್ಲಿ ಆಟೋ ಚಾಲಕಿ ಭಾಗವಹಿಸಿ ಎಲ್ಲರ ಗಮನ ಸೆಳೆಯುವುದು ಜೊತೆಗೆ ಆ ಮೆರವಣಿಗೆ ಶೋಭೆ ತಂದಳು. ಬಾದಾಮಿಯ ಎಲ್ಲ ಆಟೋಗಳು ಸಾಲಾಗಿ ಶಿಸ್ತಿನಿಂದ ಮುಖ್ಯ ರಸ್ತೆಯಲ್ಲಿ ಸಾಗುವುದರ ಮುಖಾಂತರ ಶಿಸ್ತಿಗೆ ಇನ್ನೊಂದು ಹೆಸರೇ ಆಟೋ ಚಾಲಕರ ಎಂಬುದು ಸಾಬೀತುಪಡಿಸಿದರು. ಕನ್ನಡ ನಾಡು ಕೇವಲ ಒಂದು ನೆಲವಲ್ಲ, ಅದು ನಮ್ಮೆಲ್ಲರ ಭಾವನೆ ಮತ್ತು ಜೀವನ. ನವೆಂಬರ್ 1 ಕನ್ನಡದ ತಾಯಿ ಭುವನೇಶ್ವರಿಗೆ ಜನ್ಮ ನೀಡಿದ ಪವಿತ್ರ ದಿನ. ಈ ಮಣ್ಣಿನ ಸೊಗಡು, ಈ ನೀರಿನ ರುಚಿ, ಈ ಗಾಳಿಯ ಪ್ರೀತಿ ನಮ್ಮ ರಕ್ತದಲ್ಲಿ ಬೆರೆತಿದೆ. ಕನ್ನಡ ಎಂಬುದು ಬರೀ ನುಡಿಯಲ್ಲ, ಅದು ನಮ್ಮ ಅಂತರಂಗದ ಮಾತು, ನಮ್ಮ ಸಂಸ್ಕೃತಿ ಉಸಿರು. ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಡಿದ ಮಹನೀಯರ ತ್ಯಾಗವನ್ನು ಸ್ಮರಿಸುವ ದಿನವಿದು. ಅವರ ಕನಸಿನ ಕೂಸೆ ಈ ನಮ್ಮ ಸುಂದರ ಹಿರಿದಾದ ಕರ್ನಾಡು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀವು ಕನ್ನಡವಾಗಿರು ಮತ್ತು ಕರ್ನಾಡ ತಾಯಿ ಸದಾ ಚಿಮ್ಮಲ್ಲಿ ಎಂಬ ಹಾಡನ್ನು ಎಲ್ಲ ಆಟೋಗಳಲ್ಲಿ ಹಾಕಿ ನಾವು ಎಲ್ಲಿಯೇ ಇದ್ದರೂ ನಮ್ಮ ಹೃದಯದಲ್ಲಿ ಕನ್ನಡಾಂಬೆಯ ಪ್ರೀತಿ ಸದಾ ಹಚ್ಚ ಹಸಿರಾಗಿರಲಿ. ನಮ್ಮ ನಾಡಿನ ಭವ್ಯ ಇತಿಹಾಸ, ಶ್ರೀಮಂತ ಪರಂಪರೆ ಮತ್ತು ಕನ್ನಡ ಸಾಹಿತ್ಯದ ಸಿರಿ ನಮ್ಮೆಲ್ಲರ ಹೆಮ್ಮೆ. ಕನ್ನಡದ ಅಕ್ಷರಗಳಲ್ಲಿ ದೇವರ ನಾದ, ಅದರಲ್ಲಿ ನುಡಿಯಲಿ ಮಣ್ಣಿನ ಪ್ರೀತಿ ಅಡಗಿದೆ ಎಂದು ಚಾಲುಕ್ಯ ಆಟೋ ಚಾಲಕರ ಸಂಘ ಹಾಗೂ ಶಂಕರನಾಗ್ ಅಭಿಮಾನಿ ಬಳಗದವರು ಘೋಷಣೆ ಕೂಗುತ್ತಾ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ನಮ್ಮ ಭಾಷೆ ನಮ್ಮ ನಾಡಿನ ಬಗ್ಗೆ ನಾವು ಎಂದಿಗೂ ಅಭಿಮಾನ ಪಡೆಯೋಣ ಎಂದು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು. ವರದಿ ರುದ್ರೇಶ್ ಪ ಹುಣಸಿಗಿಡದ್, DD Super News Badami. ದಯಮಾಡಿ ಈಗ ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲ ಮಾಡ್ತಾರ ಇವ್ರು ಅವ್ರು. ಏ ಒಂದ್ ಐದು ಮಂದಿ ಹೋರಿ.
ಏ ರಾಜುವ. ಹಾ, ಜೋರ್ ಐತಿ.
ಭಾಷಣ ಮಾಡ್ರಿ.